Welcome to Radha channel. ನೋಡಿ ಫ್ರೆಂಡ್ಸ್, ಎಲ್ಲರೂ ನಂದು ಲಿಪ್ಸ್ಟಿಕ್ ಪರ್ಪಲ್ ಮಾತ್ರ ಇತ್ತು, ಕೆಂಪು ಈಗ ಖಾಲಿಯಾಗಿದೆ. ಈಗ ಇದರಲ್ಲಿ ಒಂದು ಮಾಡಿ ನೋಡುವ ಹೇಳಿ. ಈ ಸಾಗುವಾನಿ ಎಲೆದು ಚಿಗುರು ನೋಡಿ, ಸಾಗುವಾನಿ ಎಲೆದು ಇದರ ಚಿಗುರು ಕೆಂಪಾಗುತ್ತೆ ಫ್ರೆಂಡ್ಸ್. ಇದು ಎಣ್ಣೆಯಲ್ಲಿ ಕುದಿಸುವಾಗ ಅದೊಂದು ಮಾಡಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ, ಮಾಡಿ ನೋಡುವ ಹೇಗೆ ಹೇಳಿ. ಇದನ್ನೀಗ ಫಸ್ಟು ಮಿಕ್ಸಿಗೆ ಹಾಕ್ಕೊಂಡು ಹುಡಿ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಮೆಷಿನಲ್ಲಿ ಮಾಡ್ಕೊಂಡದ್ದು ಎಳ್ಳೆಣ್ಣೆ ಒಂಚೂರು ಫಸ್ಟ್ ಹಾಕ್ಕೊಂತ ಇದ್ದೆ ಒಂಚೂರು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೇನೆ, ಇದಕ್ಕೆ ಹಾಕೊಂಬ. ಸರಿ, ಮಿಕ್ಸ್ ಮಾಡ್ಕೊಂಬ. ಫ್ರೆಂಡ್ಸ್, ಈಗ ಆಯ್ತಿದ್ದು ಅರ್ಪುಗೊಂಬ. ಫ್ರೆಂಡ್ಸ್, ಇದಕ್ಕೆ ಹನಿ ವ್ಯಾಕ್ಸ್ ಹಾಕ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಹನಿ ವ್ಯಾಕ್ಸ್ ಹಾಕಿದ್ದಷ್ಟೇ ಅಲ್ಲ, ಗಟ್ಟಿ ಆದ ಕೂಡಲೇ ತೋರಿಸ್ದೆ. ಇದು ಲಿಪ್ಸ್ಟಿಕ್ ಗಟ್ಟಿ ಆಯಿತು ನೋಡಿ ಈಗ. ನೋಡಿ. ಇದು ಆದರೆ ಹೆಚ್ಚೊತ್ತು ನಿಲ್ಲುವುದಿಲ್ಲ ನಮಗೆ. ಈಗ ಊಟ ಆಗುವಾಗ ಹೋಗುತ್ತೆ, ಪುನಃ ಹಚ್ಕೊಳ್ಬೇಕಾಗುತ್ತೆ. ಇಡೀ ದಿನ ಬೆಳಗಿನ ಸಾಯಂಕಾಲದವರೆಗೂ ನಿಲ್ಲುವುದಿಲ್ಲ ಫ್ರೆಂಡ್ಸ್. ಇದು ಒಟ್ಟು ಹೆಲ್ದಿ ಹೇಳಿ ಅಷ್ಟೇ, ಲಿಪ್ ಬಾಮ್ ಥರ ವರ್ಕ್ ಆಗುತ್ತೆ. ನೋಡಿ, ನಾನು ಚೂರು ಹಚ್ಕೊಂಡು ತೋರಿಸ್ತೆ ಬೇಕಾದ್ರೆ. ನೋಡಿ ಫ್ರೆಂಡ್ಸ್, ಬೇಕಾದವರು ಅಂದರೆ ಇದೇನು ಹೆಚ್ಚು ನಂದು ಪರ್ಪಲ್ ಅಷ್ಟು ಲಾಯಕ್ ನಿಲ್ಲುವುದಿಲ್ಲ ಇದು. ಒಟ್ಟು ರೆಡ್ ಅಲ್ಲ, ಲಾಯಕ್ ತೋರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಲರ್ ಇದ್ದವ್ರಿಗೆಲ್ಲ ಹೈ ಕ್ಲಾಸ್ ತೋರುತ್ತೆ. ಹಾಗೆ ಬೇಕಾದವರು ತಗೊಳ್ಬೋದು. ತಗೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಇದಂತೂ ಪರ್ಪಲ್ ಆದ್ರೆ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಬಿಸಿಲಲ್ಲೇ. ಇದನ್ನು ಬಿಸಿಲಲ್ಲಿ ಇಡಬೇಕು, ನಾನೇನು ಪ್ರಿಸರ್ವೇಟಿವ್ ಹಾಕೋದಿಲ್ಲಲ್ಲ. ಹಾಗಾಗಿ ಇದು ತಗೊಂಡವ್ರು ಮಾತ್ರ ಖಂಡಿತ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು, ಇಲ್ಲದ್ರೆ 4 ದಿವಸ 4 ದಿವಸ ಬೂಸ್ಟ್ ಬರ್ತದೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.